ತಕ್ಕಂಥ ಕುಮಾರನವ್ರ ಬಗ್ಗೆ ಆಗಲಿ ಮಾತಾಡ್ಬೇಕಾದ್ರೆ ನಾಲಿಗೆ ಮೇಲೆ ಇಡ್ತಾ ಇರಬೇಕು ರಾಜಕೀಯ ಗೊತ್ತಿಲ್ಲ ಅಂತ ಅಂದರೆ ರಾಜಕೀಯ ಗೊತ್ತಿರೋದಕ್ಕೆ ಕೂತಿ ಚರ್ಚೆ ಮಾಡಿ ಪ್ರೆಸ್ ಮೀಟ್ ಮಾಡ್ತಕ್ಕಂಥದ್ದಾಗಲಿ ಮಾಧ್ಯಮ ಮುಖಾಂತರ ಹೇಳ್ಕೊಡ್ತಾಗ್ಲಿ ಸೂಕ್ತ ಅಂತ ಆನಂದರು ಹೇಳಿಕ್ಕೆ ಬಯಸ್ತೀನಿ ಆನಂದ ಆನಂದ್ರಿಗೆ ಇನ್ನೊಂದು ಹೇಳ್ತೀನಿ ರಾಜಕೀಯ ಮಳೆ ಮಳೆದಿರಲ್ಲಿ ಇವಾಗ ಬೆಳೆದಿರ್ತಕ್ಕಂಥ ಸಸಿ ನೀವು ಅಂಥ ದಿಗ್ಗಜರ ಬಗ್ಗೆ ಮಾತಾಡ್ಬೇಕಾದ್ರೆ ರಾಜಕೀಯ ಮುಸದಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಅತ್ತ ಆಲೋಚನೆ ಮಾಡಿ ಮಾತಾಡಿ ಅಂತ ನಗರಸಭಾ ಅಂತ ಆನಂದ್ರಿಗೆ ಹೇಳಿಕ್ಕೆ ಬಯಸ್ತೀನಿ ಅದ್ರ ಜೊತೆಯಲ್ಲಿ ಮಾತಾಡಿದ್ದಾರೆ ಇನ್ನೊಂದು ಮಾತಾಡಿದ್ದಾರೆ ಕಾಂಗ್ರೆಸ್ ಪಕ್ಷ ನೆಲ್ಮಲ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸವಾಲು ನಮಸ್ಕಾರ ಇವತ್ತು ಒಂದು ವಿಚಾರ ನಿಮ್ಮಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ಬಂದಿದ್ದೀನಿ ವಿಚಾರ ಏನಪ್ಪ ಅಂತಂದರೆ ನಮ್ಮ ನೆಲ್ಮಂಗ್ಲ ತಾಲೂಕಿನ ಜೆ ಡಿ ಎಸ್ ಅಧ್ಯಕ್ಷರಾದಂಥ ಏನು ಯುವ ಘಟಕದ ಅಧ್ಯಕ್ಷರಾದಂಥ ಪಾಪಣಿಯವರು ಕೆಲವೊಂದು ಹೇಳಿಕೆ ಒಂದು ಒಂದು ದಿವಸ ಎರಡು ಸಿನಿಗಳು ಹೇಳಿಕೊಂಡಿರ್ತಾರೆ ಆ ಹೇಳಿಕೆ ಏನೇನು ಇಡ್ತಾರೆ ಅಂತ ಅಂತಂದರೆ ನಾನು ಏನು ಇವರು ದೇವೇಗೌಡರ ಬಗ್ಗೆ ಕುಮಾರಸ್ವಾಮಿ ಬಗ್ಗೆ ಹಾಗೆ ನಿಖಿಲ್ ಬಗ್ಗೆ ಏನೋ ಹೇಳಿರೋ ಮಾತ್ರಲ್ಲಿ ಅವರು ಏನದು ನಾಲ್ಗೆ ಹಿಡಿತಾ ಹಿಡಿದು ಮಾತಾಡಬೇಕು ಅಂತ ಹೇಳಿರ್ತಾರೆ ಒಂದು ಪಾಯಿಂಟು ಇನ್ನೂ ಒಂದು ಹೇಳ್ತಾರೆ ಅಂತ ಅಂತಂದರೆ ನಾನು ಏನೋ ಬೆಳೀತಾರ ಸಸಿ ಅಂತ ಹೇಳಿದ್ದಾರೆ ಆಮೇಲೆ ರಾಜಕೀಯ ಕಲ್ತ್ಕೋಬೇಕಾಗತ್ತೆ ಆಚೆಗಡೆ ಇವ್ರು ತಿಳ್ಕೋಬೇಕು ರಾಜಕೀಯ ಇವ್ರಿಗೆ ಗೊತ್ತಿಲ್ಲ ಕೇಳಿ ಮಾಡಿ ಮಾತಾಡಬೇಕು ಅಂತ ಒಂದು ಹೇಳಿದ್ದಾರೆ ಆಮೇಲೆ ನನಗೆ ಯಾರು ಎಲೆಕ್ಷನ್ನಲ್ಲಿ ನನಗೆ ವಿರುದ್ಧವಾಗೇ ನನಗೆ ಇಲ್ಲಿ ನಡ್ಸ್ಕೊಂಡ್ರು ಅವರ ಹೆಸರುಗಳನ್ನ ಹೇಳಬೇಕು ನೀವು ಅಂತೇಳಿ ಕೆಲವೊಂದು ನನಗೆ ಚರ್ಚೆ ಮಾಡಿರ್ತಾರೆ ಇವರಿಗೆ ಒಂದೊಂದಾಗಿ ನಾನು ಉತ್ತರ ಕೊಡೋಕೆ ಬರ್ತೀನಿ ನಾನು ದೇವೇಗೌಡರ ಬಗ್ಗೆ ಆಗಲಿ ಕುಮಾರಸ್ವಾಮಿ ಬಗ್ಗೆ ಆಗಲಿ ಯಡಿಯೂರಪ್ಪ ಬಗ್ಗೆ ಆಗಲಿ ಯಾವುದು ನಾನು ಹವಾಯಣಕಾರಿ ಒಂದು ಮಾತುಕತೆ ಆಗಲಿ ಅವರ ವೈಯಕ್ತಿಕ ಚರ್ಚೆ ಯಾವುದು ಮಾಡಿಲ್ಲ ಕೆಲಸ ಮಾಡಿಲ್ಲ ಅಂತ ಹೇಳಿದ್ದೀನಿ ಹೊರತು ಇಲ್ಲಿ ಕೆಲಸ ಮಾಡೋ ವಿಚಾರಕ್ಕೆ ದೊಡ್ಡವರು ಚಿಕ್ಕವರು ಅಂತ ಬರಲ್ಲ ಯಾಕೆ ಅಂತ ಅಂದರೆ ಸಾರ್ವಜನಿಕ ಜೀವನದಲ್ಲಿ ರಾಜಕೀಯವಾಗಿ ನಾವು ಮುಂದೆ ಬಂದು ಕೆಲಸ ಮಾಡ್ತೀವಿ ಅಂತ ಬಂದಾಗ ಕೆಲಸ ಮಾಡಿದ್ರೆ ಸ್ವೀಕಾರ ಮಾಡ್ತಾರೆ ಕೆಲಸ ಮಾಡಿದ್ರೆ ತಿರಸ್ಕರಿಸ್ತಾರೆ ಅವರು ದೊಡ್ಡೋರು ಇರಲಿ ಚಿಕ್ಕರಿರಲಿ ಆದರೆ ಇದರಲ್ಲಿ ಯಾವುದು ತಪ್ಪು ಅಂತೇನು ಕಂಡು ಬರ್ತಿಲ್ಲ ಬಹುಶಃ ಪಾಪಾಣಿಯವ್ರಿಗೆ ಇದು ವಿಚಾರ ಗೊತ್ತಿಲ್ಲ ಅಂತ ಅನಿಸುತ್ತೆ ಆಮೇಲೆ ಇನ್ನೊಂದು ಮಾತು ಹೇಳಿದ್ದಾರೆ ನಾನು ಇವಾಗ ಬೆಳೀತಾ ಇರೋ ಸಸಿ ಅನ್ನೋ ಥರ ಹೇಳಿದ್ದಾರೆ ಆಯ್ತಾ ಇವರು ಐವತ್ತು ವರ್ಷದಿಂದ ರಾಜಕೀಯ ಮಾಡ್ಕೊಂಬಂದಿದ್ದಾರಾ ಇವರೇ ನಾಲ್ಕು ಮರಾನ ಯಾವರು ಈ ಸತಿ ಗೆದ್ದಿರೋದು ನಾನು ಇಪ್ಪತ್ತು ವರ್ಷದ ರಾಜಕೀಯ ಮಾಡ್ಕೊಂಬಂತ ಇದ್ದೀನಿ ಬಹುಶಃ ನಾನು ರಾಜಕೀಯ ಪ್ರಾರಂಭ ಮಾಡಿದಾಗ ಬಹುಶಃ ಎಲ್ಲಾದರೂ ಆಟ ಆಡ್ಕೊಂಡಿದ್ರು ಅನಿಸುತ್ತೆ ಎಲ್ಲಿ ಗ್ರೌಂಡಲ್ಲಿ ಅವ್ರಿಗೆ ರಾಜಕೀಯನೇ ಗೊತ್ತಿರಲಿಲ್ಲ ಈ ಸತಿ ಗೆದ್ಬಿಟ್ಟು ಈ ದೊಡ್ಡ ದೊಡ್ಡ ಪದ ಎಲ್ಲ ಉಪಯೋಗಿಸ್ಬಾರ್ದು ಯಾಕೆಂದರೆ ರಾಜಕಾರಣ ನಾನು ಯಾರ ಥರ ಕಲಿಬೇಕೋ ಕಲ್ತಿದ್ದೀನಿ ನಂಗೆ ರಾಜಕೀಯ ಮಾಡೋದು ಗೊತ್ತಿದೆ ಅರ್ಥ ಆಯಿತಾ ನಿಮ್ಗೆ ಆ ಥರ ಏನಾದರೂ ಮಾತಾಡಬೇಕು ಅಂತ ಅಂತಂದರೆ ಎದುರುಗಡೆನೆ ಬನ್ನಿ ಇನ್ನೊಂದು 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 ಮೇಯ್ನ್ ಮುಖ್ಯ ಏನಂತಂದರೆ ಇವಾಗ ಏನು ನಾಲ್ಗೆ ಅಂತ ಹೇಳಿದ್ದೀರಾ ಇದೇ ನಾಲ್ಗೆ ಇಟ್ಕೊಂಡು ನನ್ನ ಹತ್ರ ಅಧ್ಯಕ್ಷ ಪೋಸ್ಟ್ ಕೊಟ್ಬಿಡಿ ತಿರ್ಗಾ ಮತ್ತೆ ಏನದು ನನಗೆ ಎರಡು ಕೋಟಿ ಅನುದಾನ ಹಾಕ್ಸ್ಕೊಡಿ ಕಾಂಗ್ರೆಸ್ಗೆ ಬರ್ತೀನಿ ಅಂತ ಅಂದ್ಬಿಟ್ಟು ನೀವು ಬಂದಿದ್ರಲ್ಲಪ್ಪ ಅವತ್ತು ಈ ನಾಲ್ಗೆ ಹಿಡ್ತಾ ಎಲ್ಲೋಪ್ಪ ಹೋಗಿದ್ದು ಪಾಪಣಿ ಆ ಜ್ಞಾಪಕ ಇರ್ಲೇವ ನಿಂಗೆ ಅವತ್ತು ಇದೇ ನಾಲ್ಗೆಲ್ಲಿ ನಿನಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಗರಸಭೆ ಅಧ್ಯಕ್ಷನ ಮಾಡಿಸ್ಬಿಟ್ರೆ ಅವಾಗ ಕುಮಾರಸ್ವಾಮಿನೂ ಬರಲ್ಲ ದೇವೇಗೌಡರು ಬರೋಲ್ಲ ಆಮೇಲೆ ಮತ್ತೆ ಇವರು ನಮ್ಮ ನಿಖಿಲೂ ಬರಲ್ಲ ಆವಾಗ ನಿನಗೆ ಅಧ್ಯಕ್ಷ ಪೋಸ್ಟ್ ಕೊಟ್ಟರೆ ಆರು ಕೊಟ್ಟರೆ ಹತ್ತೆ ಕಡೆ ಮೂರು ಕೊಟ್ಟರೆ ಸೊಸೆ ಕಡೆ ಅನ್ನೋ ಥರ ಹೇಳ್ತೀಯ ಹಾಂ ನಾನೇ ನಿನಗೆ ಎಲ್ ಎಡ್ ಕೆ ಕಾಂಗ್ರೆಸ್ ಕರೆದಿದ್ವಾ ನೀನೇ ಬರ್ತೀನಿ ಅಂತ ಅಂದ್ಬಿಟ್ಟು ಒಪ್ಕೊಂಡು ನಾಲ್ಕು ಐದು ದಿವಸ ನಮ್ಮ ಹತ್ರ ಸತತವಾಗಿ ಏನು ಒಂದೆರಡು ದಿವಸ ಅಲ್ಲಪ್ಪ ನೀನು ನಾಲ್ಕು ಐದು ಸತತವಾಗಿ ನನ್ನದು ಟೆಚಲ್ಲಿದ್ದೆ ಮಾತಾಡಿದೆ ನಾಲ್ಕು ಜನ ವ್ಯಕ್ತಿಗಳಿದ್ವಾ ನಿನ್ನನ್ನು ಸೇರಿಸಿ ನನ್ನನ್ನು ಸೇರಿಸಿ ಅವರಿಬ್ಬರು ವ್ಯಕ್ತಿ ಈ ಥರ ಬೇಡ ಇವಾಗ ಅರ್ಥ ಆಯಿತಾ ಏನಪ್ಪ ನಮ್ಮ ಹತ್ರ ಮಾತಾಡ್ತೀನಿ ನಾನು ಅವತ್ತು ಏನು ಹೇಳಿದೆ ಅಣ್ಣ ಇವತ್ತು ಕುಮಾರಸ್ವಾಮಿ ಕುಮಾರಸ್ವಾಮಿ ಅಂತ ಇದ್ದೀನಿ ನಾಳೆಯಿಂದ ಡಿ ಕೆ ಶಿವಕುಮಾರ್ ಅಂತ ಅಂತನ್ಬಿಟ್ಟು ನಾಳೆ ಹೋಗಿ ಸೇರ್ಪಡೆ ಆಗೋಣ ಅಂತ ರೆಡಿ ಇದ್ದೀನಿ ಅಂತ ಅಂತ ಹೇಳ್ಬಿಟ್ಟು ತಿರ್ಗಾ ಬೆಳಗ್ಗೆ ಇನ್ನೊಂದು ಬಣ್ಣ ಬದಲಾಯಿಸ್ತೇ ಆಂ ಎಷ್ಟು ಸರಿ ಬಣ್ಣ ಬದಲಾಯಿಸ್ತೀಯಾ ನೀನು ಹಾಂ ಎಮ್ ಎಲ್ ಎಲೆಕ್ಷನ್ ಒಂದು ಸತಿ ಏನು ಮಾಡಿದೆ ಸ್ಟಾರ್ಟಿಂಗಲ್ಲಿ ಈಗ ಡಿ ಕೆ ಶಿವಕುಮಾರ್ ಮನೇಲಿ ಸೇರ್ಪಡೆ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಬಂದಿ ತಾನೆ ಪ್ರೆಸ್ ಮೀಟ್ ಮಾಡುವಾಗ ಹೋಗಿ ಯಾಕೆ ಹಿಂದೆ ಕುತ್ಕೊಂಡೆ ಹಾಂ ಅವತ್ತು ನಿಮಗೆ ಜ್ಞಾನ ಇರಲಿಲ್ವಾ ಬರಬಾರ್ದು ಅಂದ್ಬಿಡಲಿಲ್ಲ ಡಿ ಕೆ ಶಿವಕುಮಾರ್ ಮೈನ್ ನೋಡ್ಕೊಂಬರಕ್ಕೆ ಬಂದಿದ್ದಾಗ ನೀನು ಹಾಂ ನೀನು ಪಕ್ಷ ಸಂಘಟನೆ ಮಾಡೋರು ಆಮೇಲೆ ಏನು ಯುವ ಘಟಕದ ಅಧ್ಯಕ್ಷ ಅಂತ ಹೇಳಿ ಹಾಂ ಇವೆಲ್ಲ ದಯವಿಟ್ಟು ತುಂಬ ಹೆಚ್ಚಿಗೆ ಆಯಿತು ಸುಮ್ಮನೆ ಖಾಲಿ ಡಬ್ಬ ಬಾರಿಸ್ಬೇಡಮ್ಮ ನೀನು ಅರ್ಥ ಆಯ್ತಾ ಏನೋ ವಿಚಾರ ಇದ್ದರೆ ಮಾತಾಡು ಅರ್ಥ ಆಯ್ತಾ ನಾನು ಆಮೇಲೆ ಇನ್ನೊಂದು ವಿಚಾರ ಏನದು ನಿಮ್ಗೆ ನಾಲ್ಕು ಜನ ತೊಂದರೆ ಕೊಟ್ಟವ್ರು ಯಾರು ಅಂತ ಕೇಳ್ತಿದ್ಯಾ ಹಾಂ ನಾಲ್ಕು ಜನ ತೊಂದರೆ ಕೊಟ್ಟವ್ರನ್ನ ಯಾರು ಅಂತ ಹೇಳ್ಬಿಟ್ಟು ಬೆಂಕಿ ಇಟ್ಬಿಟ್ಟು ಬಿಸಿ ಕಾಯಿಸ್ಕೊಳ್ಳೋಕೆ ಕೊಟ್ಟಿದ್ಯಾ ನೀನು ಹಾಂ ಆ ವಿಚ ಆ ವಿಚಾರ ಏನಕ್ಕೆ ಬಂದಂತ ಗೊತ್ತಿಲ್ಲಮ್ಮ ನಿಮಗೆ ಅವರು ನನಗೆ ಅನ್ಲಾಯಕ್ ಅಂತ ಹೇಳಿದ್ದಕ್ಕೆ ಆ ವಿಚಾರಕ್ಕೆ ಪ್ರಸ್ತಾಪ ಮಾಡಿ ಅದು ಐದು ವರ್ಷ ಹಿಂದೆ ವಿಚಾರ ದಯವಿಟ್ಟು ನನಗದು ಬೇಡ ನನಗೆ ವಿಚಾರ ಅಂದ್ಬಿಟ್ಟು ನಾನು ಹೇಳಿದ್ದೀನಿ ಅವತ್ತು ಯಾಕೆ ನಾನು ಅದೆಲ್ಲ ಮರ್ತುಬಿಟ್ಟಿದ್ದೀವಿ ತಿರ್ಗಾ ನೀನು ಆ ವಿಚಾರ ಕೆಣಕ್ತಾ ಇದೀಯ ಅಂತಂದ್ರೆ ನಿನ್ನ ಮನಸ್ಥಿತಿ ಯಾವ ಥರ ಅಂತ ಹೇಳು ನೋಡೋಣ ಯಾವ ಥರ ಐತೆ ಅಂದ್ರೆ ಹಾಗಾದ್ರೆ ದೇವೇಗೌಡರು ಬಂದ್ಬಿಟ್ಟು ನಮ್ಮ ಇದ್ರದ್ದು ಎಲ್ಲಿ ನೈಸ್ ರೋಡ್ ಒಂದು ಗಲಾಟೆ ಇಲ್ಲಿ ಯಡಿಯೂರಪ್ಪ ಒಂದು ಬಳಸಬಾರ್ದು ಅಂತ ಕೆಟ್ಟ ಪದನ ಬಳಸ್ತಾರೆ ಅರ್ಥ ಆಯ್ತಾ ಇಡೀ ಸ್ಟೇಟ್ ಅವತ್ತು ಅದನ್ನ ಆಪೋಸ್ ಮಾಡ್ತೈತೆ ಆ ಪದ ಬಳಸ್ಬೋದಾಯ್ತು ಯಡ್ರೊಪ್ಪರ್ಗೆ ಅಂತ ಅಂತ ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ನೀವು ಅದೇ ಸಾರಿಸ್ಕೊಂಡಿದ್ದೀರಾ ಜೊತೆಲಿಲ್ವಾ ಇವಾಗ ಬಿಜೆಪಿ ಜೆ ಡಿ ಎಸ್ ಇಬ್ಬರುನು ಹಾಗೆ ನಾವು ಮರ್ತ್ ರೀ ಹಳೇದನ್ನ ಸಾರ್ಸ್ಕೊಂಡು ಏನು ಕಿತ್ತಾಕದೈತೆ ನಾವು ಮುಂದೆಗಡೆ ಹಾಗೆ ನೀನು ಇನ್ನು ಪಾಪ ನೀನು ಇನ್ನೂ ಇವಾಗ ಆಡ್ತಿರೋ ಹುಡುಗ ನಾನು ಸಸಿ ಅಲ್ಲಮ್ಮ ಅರ್ಥ ಆಯ್ತಾ ಒಳ್ಳೆಯದೊಂದು ವ್ಯಕ್ತಿತ್ವ ಬೆಳೆಸ್ಕೊ ಅರ್ಥ ಆಯ್ತಾ ಮಾತಿನ ಮೇಲೆ ಸ್ಟಿಕ್ಕನ್ ಆಗಿರೋ ಅರ್ಥ ಆಯ್ತಾ ಸುಮ್ಮನೆ ಏನೋ ಹೇಳಬೇಕು ಅಂದ್ಬಿಟ್ಟು ಮೀಡಿಯಾದವ್ರ ಮುಂದೆಗಡೆ ಇಲ್ಲಿ ಸ್ಥಳದಲ್ಲಿ ಹೇಳಕ್ಕೆ ಹೋಗ್ಬೇಡ ಹಾಂ ಇದೇ ಕೊರೆ ಚಾನ್ಸ್ ಹೇಳ್ತಾ ಇದ್ದೀನಿ ಕೇಳ್ರಿ ಮತ್ತೇನಾದ್ರೂ ನೀವು ಇಲ್ಲದ ಸಲ್ಲದೇನಾದ್ರೂ ನೀವು ಅಕಸ್ಮಾತ್ ಇನ್ನೊಂದು ವಿಚಾರ ಏನಾದರೂ ನಾನು ಹೇಳ್ತಾ ಇರೋದು ಸತ್ಯ ನಾನು ಅನ್ನಂಗಿದ್ರೆ ನೀವೇ ಬಾ ನೀನು ನಿಮ್ದು ದೇವ್ರ ಮೇಲೆ ಪ್ರಮಾಣ ಮಾಡ್ಬಿಟ್ಟು ನಾನು ಹೇಳ್ತಾ ಸುಳ್ಳು ಅಂತ ಅಂದ್ಬಿಟ್ಟು ಅರ್ಥ ಆಯ್ತಾ ನಾನು ಪ್ರಮಾಣ ಮಾಡ್ತೀನಿ ಅರ್ಥ ಆಯ್ತಾ ನೂರಕ್ಕೆ ನೂರು ಭಾಗ ಇದು ಸತ್ಯ ನಡೆದಿರೋದು ನಿನಗೆ ಕಾಂಗ್ರೆಸ್ಸಲ್ಲಿ ಅಧ್ಯಕ್ಷರು ಮಾಡಿದ್ರೆ ಒಳ್ಳೆಯರು ಇಲ್ಲಾಂದ್ರೆ ಕೆಟ್ಟೋರ ನಿನಗೆ ಹಾಂ ಇದೆಲ್ಲ ಬೇಡಮ್ಮ ತುಂಬ ಹೆಚ್ಚಿಗೆ ಆಯಿತು ಇನ್ನೂ ಹೇಳ್ತೀನಿ ಕೇಳ್ರಿ ಏನು ಕೊನೆಗೆ ಹೇಳಿದ್ಯಾ ನಮ್ಮ ಜೆ ಡಿ ಎಸ್ಸು ಯುವ ಘಟಕ ಬಂದ ಏನು ಶಕ್ತಿಶಾಲಿಯಾಗೈತೆ ಆಮೇಲೆ ನಮ್ಮದು ಜೆ ಡಿ ಎಸ್ ಇಲ್ಲಿ ಒಳ್ಳೆ ಸಂಘಟನೆ ಇದೆ ನೆಕ್ಸ್ಟ್ ನಾವು ಜೆ ಡಿ ಎಸ್ ಎಲ್ಲಿ ಗೆಲ್ಲೋದು ಅಂತ ಹೇಳ್ತೀಯ ಅದು ಕನ್ಸಲ್ಲು ಮಾಡಿಕೊಂಬೇಡ ಅರ್ಥ ನೀನು ಅಷ್ಟೇ ರಿಯಲ್ ಆಗಂತ ಯಾವುದೇ ಕಾರಣಕ್ಕೂ ಆಗಲ್ಲ ಯಾವುದೇ ಕಾರಣಕ್ಕೂ ಡಬ ಬರ್ಸ್ಬೇಕು ಅಷ್ಟೇ ನೀನು ನಾವು ಕೊಡೋ ಕಾಂಗ್ರೆಸ್ ಯಾವುದೇ ಇಟ್ಟು ತುಳ್ಕಲ್ಲ ನಾವು ಅರ್ಥ ಮಾಡ ಅರ್ಥ ಮಾಡ್ಕೊಂಡಾ ನಾವು ತುಳ್ಕಲ್ಲದ ರೀ ಸುಮ್ಮನೆ ಸುಮ್ಮನೆ ಕುತ್ಕೊಂಡು ಕೆಲ್ಸಕ್ಕೆ ಬಾರ್ದೆಲ್ಲ ಮಾತಾಡ್ಕೊಂಡು ಇದೆಲ್ಲ ನಂಬಿಕೆ ದ್ರೋಹ ಹಾಕೊಂಡ್ರಿ ಫಸ್ಟು ನೀನು ಯೋಚನೆ ಮಾಡು ಫಸ್ಟು ಮಾತಾಡಿರೋ ಬೆಲೆಗಳಿಗೆ ನೀನು ನೆಡ್ಕೊಂಡು ರೀತಿ ನೀತಿಗಳು ಫಸ್ಟ್ ಮನುಷ್ಯನಾಗೆ ಫಸ್ಟ್ ಹೇಳ್ತೀನಿ ನೀನು ಅರ್ಥ ಆಯ್ತಾ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಈ ನೆಕ್ಸ್ಟ್ ಏನೋ ಇದೇ ಇದ್ರೆ ಮುಂದುವರೆದ್ರೆ ನೀವು ನೀವೇನು ರೆಡಿ ಇದು ಅದು ನಾನು ರೆಡಿ ಇದ್ದೀನಿ